ಫ್ರೆಂಡ್ಸ್, ನಾನು ನಿಮ್ಮ ರಕೇಶ್ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಿವತ್ತು ಮತ್ತೆ ಮನೆ ಹತ್ರ ಬಂದಿದ್ದೆ. ನಾನು ನಿಮ್ಗೆ ಹೇಳಿದ್ದೆ ಎಗ್ ಫ್ರೂಟ್ ಬಿಟ್ಟ ಮೇಲೆ ತೋರಿಸ್ತೀನಿ ಅಂತ. ನೋಡಿ, ಎಗ್ ಫ್ರೂಟ್ ಮರ ಅಲ್ಲಿದೆ. ಅದು ಹೋದ ಸರಿ ಬಂದಾಗ ನಮ್ಮ ಕಾಯಿ ಬಿಟ್ಟಿತ್ತು ಅಲ್ವಾ, ಅಲ್ಲಿದೆ ನೋಡಿ ಎಗ್ ಫ್ರೂಟು. ಆದರೆ ಅದರ ಹಣ್ಣು ನೋಡಿ ಇಲ್ಲಿದೆ. ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಸೇಮು ನಾವು ಮೊಟ್ಟೆ ಭಂಡಾರ ತಿನ್ನಲ್ವಾ, ಭಂಡಾರ ಥರನೇ ಇದೆ ಇದು. ಮಳೆಲೆಲ್ಲ ಗಲೀಜು ಮೇಲೆಲ್ಲ ಬಿದ್ದುಬಿಟ್ಟಿತ್ತು. ಅಂದರೆ ತಿನ್ನೋಕ್ಕಾಗಲ್ಲ, ನೀಟಾಗಿರೋ ಜಾಗ ಎಲ್ಲ. ಇಲ್ಲಿ ಇಲ್ಲೆಲ್ಲ ಬಿದ್ದುಬಿಟ್ಟಿತ್ತು. ಮಳೆ ಬಿದ್ದರೆ ನೋಡಿ ಇಲ್ಲಿ ಕೇರಳದಲ್ಲಿ ಇದೇ ಥರ ಪಜೀತಿನೇ, ಫುಲ್ ಎಲ್ಲ ಪಾಚಿ ಕಟ್ಬಿಡತ್ತೆ. ಅಂದರೆ ಒಂದು ನಿಮಿಷನೂ ಬಿಡದಂಗೆ ಮಳೆ ಹುಯ್ತಾನೆ ಇರುತ್ತಲ್ವಾ, ಅದರಿಂದ ನೋಡಿ ಇದು ಸೇಮ್ ಎಗ್ ಫ್ರೂಟ್ ಥರನೇ ಇರುತ್ತೆ. ಭಂಡಾರ ನಾವು ತಿಂತೀವಲ್ಲ ಅದೇ ಟೇಸ್ಟ್ ಇರುತ್ತೆ ಇದು. ಇದ್ರಲ್ಲಿ ಒಂದು ಬೀಜ ಇದೆ, ಬೀಜದಿಂದನೇ ಗಿಡ ಬರೋದು. ತಿಂದಿದ್ದೀನಿ ಒಂದ್ಸರಿ, ಸೇಮ್ ಎಗ್ಗು ಭಂಡಾರ ಹೆಂಗಿರುತ್ತೋ ಹಂಗೆ ಇರುತ್ತೆ. ಇದು ಎಗ್ ಫ್ರೂಟ್ ಬಿಸಾಡು. ಅಂದರೆ ಈ ಜಾಗದಲ್ಲೆಲ್ಲ ಬಿದ್ದಿತ್ತಲ್ವಾ, ಅದಕ್ಕೆ ನಾನು ಅದನ್ನು ತಿನ್ನಕ್ಕೆ ಹೋಗಲಿಲ್ಲ. ನನ್ನ ಕ್ಯಾಮ್ರಾ ಕ್ಲಿಯರೇ ಇಲ್ಲ ನೀಟಾಗಿ. ಆಚೆ ಬಂದರೆ ವೀಡಿಯೋ ಕ್ಲಿಯರಾಗೇ ಕಾಣಿಸಲ್ಲ, ಅದ್ರಲ್ಲಿ ತೋರ್ಸೋಣ ಅಂದರೆ. ಇವಾಗ ಒಂಚೂರು ಕಾಣಿಸ್ತಿದೆ ನೋಡಿ. ಇದೇ ಎಗ್ ಬರ, ಎಗ್ ಫ್ರೂಟ್. ಸೇಮ್ ಎಗ್ಗು ಭಂಡಾರ ನಾವು ತಿಂತೀವಲ್ಲ ಹಾಗೆ ಇರುತ್ತೆ ನೋಡ್ರಿ. ಎಲ್ಲಿ ಬಿಟ್ಟೈತೆ, ಇಲ್ಲಿ ಏನು ಕೊಳ್ಳಂಗೆ ಇಲ್ಲ ನಮ್ಮ ಮತ್ತೆ. ಅಂದರೆ ಇಲ್ಲಿ ಯಾರು ತಿನ್ನಲ್ಲ, ಇವ್ರಿಗೆಲ್ಲ ಹಣ್ಣು ಸಿಗುತ್ತೆ. ನನಗೆ ತಿನ್ನೋಳಗೆ ಹಣ್ಣೇ ಇಲ್ಲ ಇಲ್ಲಿ. ಲಿಚಿ ಫ್ರೂಟ್, ಚೇಪೆಕಾಯಿ. ಇಲ್ಲಿ ಬಂದಾಗೆಲ್ಲ ಇದೆಲ್ಲ ಆರಿಸ್ಕೊಂಡು ಹೋಯ್ತಾ ಇರ್ತೇನೆ. ಬಿಟ್ಟಿದೆ ಅಲ್ಲಿ ಚೇಪೆಕಾಯಿ, ತುಂಬ ಇಷ್ಟ. ಹಾಂ, ಅಲ್ಲಿದೆ ನೋಡಿ. ನಮ್ಮ ಅತ್ತೆ ತೋರಿಸು ಅಂತ ಹೇಳ್ತಿದ್ದಾರೆ, ಕಾಣಿಸಲ್ಲ ಕ್ಯಾಮ್ರಾ ಕ್ಲಿಯರಾಗಿ. ಈ ಕ್ಯಾಮ್ರಾದ ಕ್ಲಿಯರ್ ಕಾಣಿಸ್ತಾ ಇದೆಯಾ? ಕ್ಯಾಮ್ರಾ ಹತ್ರ ಮಾಡೋದು ಬ್ರೈಟ್ನೆಸ್ ಕರೆಕ್ಟಾಗಿ ಕ್ಲಿಯರಾಗಿ ಬರಲ್ಲ. ಇದೇನು ಗೊತ್ತಾ, ವರ್ಷ ಬಂತು ಅಂದರೆ ಇಲ್ಲಿ ಹಣ್ಣುಗಳು ಸಿಕ್ಕಾಪಟ್ಟೆ ಸಿಗ್ತವೆ ನಮಗೆ. ನಾನು ಹಣ್ಣುಗಳು ಕೊಂಡ್ಕೊಂಡು ತಿನ್ನೋದೆಲ್ಲ ನಾವು ಬಂದಾಗೆಲ್ಲ ಇಲ್ಲಿಂದ ಕಿತ್ಕೊಂಡು ಹೋಗ್ಬಿಟ್ಟು ತಿನ್ಕೊಳೋದು. ಇಲ್ಲಿ ನೋಡಿ, ನನ್ನ ಕಣ್ಣಿಗೆ ಬಿತ್ತು ಚೇಪೆ ಹಣ್ಣು.
ನಮ್ಮ ಅತ್ತೆ ಕಿತ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಚೆನ್ನಾಗಿ ಬಿಟ್ಟಿದೆ ಹಣ್ಣು. ಇದೆಲ್ಲ ಶುಂಠಿ ಗಿಡ, ಅದು ಫುಲ್ಲು ಶುಂಠಿ ಗಿಡ. ಮೆಹಂದಿ ಗಿಡ ನೋಡಿ, ನಾವು ತಲೆಗೆ ಮೆಹಂದಿ ಹಚ್ಕೋತಿದ್ವಿ ಅಂತ ನಮ್ಮ ಅತ್ತೆ ಪಾಪ ಮೆಹಂದಿ ಗಿಡ ನೆಟ್ಟಿದ್ದು. ಇವಾಗ ಮೆಹಂದಿ ಹಚ್ಕೊಳೋದೇ ಬಿಟ್ಬಿಟ್ಟಿದ್ದೀನಿ. ಶೀತ ಆಗ್ಬಿಡುತ್ತೆ ಯಾವಾಗಲೂ, ಶೀತ ಆಗಿ ಜ್ವರ ಬರುತ್ತೆ. ಬಾಳೆಕಾಯಿ ನೋಡಿ, ಬಾಳೆಹಣ್ಣು ಬೇಕಾದಾಗಲೂ ಇಲ್ಲಿ ಬಂದು ಕೊರೋನಾ ಟೈಮ್ ಕೊಟ್ಟು ಕಳಿಸ್ತಾರೆ ನನಗೆ ಬೇಕು ಅಂದ್ರೆ. ಕರಿಬೇವು ಸೊಪ್ಪು ನೋಡಿರಿ, ನಮ್ಮ ಅತ್ತೆ ಮನೆ ಹತ್ರ ಹೇಳೋದ್ನಲ್ಲ, ಇಲ್ಲಿ ಬಿಟ್ಟಿದೆ ನೋಡಿ. ಹಾಂ ಹಾಂ ಹಾಂ, ನಮ್ಮ ಅತ್ತೆ ಕಿತ್ಕೊಡ್ತವ್ರೆ. ಇದ್ದೆ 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 ವೀಡು ಬಟ್ಟೋ ಇದ್ದ. ಅಯ್ಯಯ್ಯ, ಕ್ಯಾಚ್ ಕ್ಯಾಚ್. ಅಯ್ಯೋ ಅಯ್ಯಯ್ಯೋ, ಕ್ಯಾಚ್ ಹಿಡಿಯೋಕೆ ಹೋಗಿ ನಿಜ ಕ್ಯಾಚ್ ಹಿಡಿಯೋಕ್ಕಾಗಿ ಕ್ಯಾಮ್ರಾ ಹಿಡ್ಕೊಂಡು ಮೊಬೈಲ್ ಹಿಡ್ಕೊಂಡು. ಇನ್ನೊಂದು ಇನ್ನೊಂದು ಕ್ಯಾಚ್ ಹಿಡಿದ್ಬಿಟ್ಟೆ, ಕರೆಕ್ಟಾಗಿ ಕ್ಯಾಚ್ ಹಿಡಿದ್ಬಿಟ್ಟೆ. ಏ ಸಖತ್ತಾಗಿ ಬಿಟ್ಟೈತೆ. ಅಲ್ಲಿ ನೋಡಿ, ಅಲ್ಲೆಲ್ಲ ಬಿಟ್ಟೈತೆ. ಹಾಂ, ഞാൻ ಕೊಡೆ ಹಿಡ್ಕೊಂಡು ಹಂಗೆ വരാതെ അങ്ങനെ. ಫ್ರೆಂಡ್ಸ್ ಇತ್ತು, ಒಂದು ಕ್ಯಾಚ್ ಹಿಡಿದೆ, ಒಂದು ಕೆಳಗಡೆ ಬಿತ್ತು. ಇದು ಒಂಥರ ಪಿಂಕ್ ಹಣ್ಣು ನನ್ನ ತಮ್ಮನ ತೋರಿಸಿದ್ನಲ್ಲ, ಅದೇನು ಇಪ್ನೇಲೆ ಹಣ್ಣು ಅಂತೀವ ಏನು ಅಂತೀವೋ ಗೊತ್ತಿಲ್ಲ, ಹೆಸರು ನನಗೆ ಸರಿಯಾಗಿ ನೆನಪಿಲ್ಲ. ಆದ್ರ ಗಿಡ ಇದು. ಅಯ್ಯೋ, ಎಷ್ಟೊಂದು ಬಿಡೋದು, ಅದೇನು ಮಳೆಗೆ ಬಿಡಲ್ವೇನೋ ಅನ್ಕೋತೀನಿ. ಇದು ಸಖತ್ತಾಗಿ ಬಿಡುತ್ತೆ ಮಾತ್ರ, ಗಿಡ ತುಂಬ ಇರುತ್ತೆ ಇದು. ನಮ್ಮ ಮಾವ ಬಂದರು. ಅಯ್ಯೋ, ನಮ್ಮ ಮಾವ ಎರಡು ಕಿತ್ಕೊಟ್ರು.
തലയിൽ വെള്ളം വീഴുന്നു. ഈ മനുഷ്യനിങ്ങനെ മഴ പെയ്യുന്നെ ഇറങ്ങ പിന്നെയും പറ പറവോന്ന് കിടന്ന് യവച്ചോളുവാ.
ಕ್ಯಾಮ್ರಾ ಎಲ್ಲೆಲ್ಲಿ ಹೋಗ್ಬಿಟ್ಟಿದೆ.
എവിടെയെങ്കിലുമൊക്കെ നിൽക്കും.
ಇವು ಎಷ್ಟು ಚೆನ್ನಾಗಿದೆ ಅಲ್ವಾ?
ഭയങ്കര പറിച്ചങ്ങ് കളയുമായിരുന്നു.
ಹಾಂ, ಅದೇ ഞാൻ ഇപ്പം പറഞ്ഞേ, തിന്നാനുള്ള ആളിനടുത്ത് ഒന്നും കിട്ടത്തില്ല. ഇവിടെ തിന്നാൻ ഇല്ലാത്ത ആളിനടുത്ത് ഇഷ്ടംപോലെ പേരൊക്കെ.
മുട്ടപ്പഴം പഴുത്ത് എന്തുമാത്രം മുട്ടപ്പഴം.
അതിനെ വീഡിയോ പിടിച്ചേ.
അതുകൊണ്ട് അവിടെയൊക്കെ നിൽക്കുന്നു.
ಅಲ್ಲಿ ನೋಡಿ, ಅಲ್ಲಿ ನಿಂತಿದೆ. ಅಲ್ಲಿ ನಾಳೆ ಮಳೆ ಬೀಳ್ತೈತೆ. ಹಾಂ, ಅಪ್ಪ ಅದನ್ನು വേണ്ടിയിട്ട് ಇಲ್ಲ, വീണില്ല.
അത് പൊട്ട, അത് പൊട്ട.
ഒത്തിരി കായ.
ഓ, ഒന്നും ആയതല്ല.
അത് വലുതാകുമായിരുന്നു.
ಹ್ಞೂ, അതിനും വലുതാവുമായിരുന്നെന്ന് തോന്നുന്നു അല്ലേ?
വലിയ ഇതാകുന്നത്.
അതൊന്നും വേറെ എവിടെ ഉണ്ടെങ്കിൽ കാണാനില്ല.
അപ്പോൾ ആ തോട്ടി എത്തുന്നിടത്ത് റംബുട്ടാൻ പഴുത്തതുണ്ടോ? ഉണ്ടേ രണ്ട് പറിച്ച് അവൾക്ക് കൊടുത്തു. നീ തിന്നണ്ട, പനിയാ.
ആ, ಮತ್ತೆ ಆಯ್ತಾ?
എന്നാലും രണ്ട് ഇവിടെ കാണത്തുള്ളൂ, അവിടെ ഇല്ല.
ആ, അവിടെ ഒന്ന് നിപ്പുണ്ട്, ഇവിടെ ഒന്ന് നിപ്പുണ്ട്.
അത് തോട്ടി എത്തത്തില്ല.
ಆ, ಇಲ್ಲಿ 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 ಕೀಳ್ತಾ ಇದ್ದಾರೆ, ಕೀಳ್ತಾ ಇದ್ದಾರೆ, ಕೀಳ್ತಾ ಇದ್ದಾರೆ. ಇದಂತೂ ಬಿದ್ದರೆ ತಲೆ ರಪ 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 ಅಂತ
എത്തത്തില്ല.
ആ, ഇവിടെ നിന്നതാ അവ പറിച്ചതല്ലയോ രതീഷ്
ಬಿಡುತ್ತೆ. ಆರ ಆರ ದೇಶೋ
ഇതെത്തത്തില്ല.
പറിച്ചത്.
ಎತ್ತೋದಿಲ್ಲ ಅಲ್ಲಿ.
ആ,
ചൂലിങ് എത്തണ്ട കാര്യം, ചൂലിങ് എത്തണം.
ഏ, സ്റ്റൂളോ?
ಅಯ್ಯೋ, ಏನ ಮೇಲೆ ಬೇಡ.
സ്റ്റൂൾ എടുത്ത് തിന്നു വയ്യാതെ മലന്ന് അവിടെ കാണാൻ വീഴുവാ.
ഓ, ചൂളെന്നോട് പറിക്കാം.
വേണ്ട,
ಅದು ಎರಡು ಸಲ.
സ്റ്റൂളും ഒന്നും വേണ്ട.
ಅಯ್ಯೋ ಬೇಡ.
എത്തുന്നില്ല.
കറക്കി ഇങ്ങോട്ട് അതൊക്കെ. ഓ, മനുഷ്യനോട് പറഞ്ഞാൽ കേൾക്കില്ല. എല്ലാം കിട്ടിയോന്നായിരിക്കും.
കിട്ടി കിട്ടി കിട്ടി. ഇത്ര മതി.
അത് ബാക്കിയെല്ലാം പറിച്ചതാ.
പറിക്കണ്ടായിരുന്നു,
അതുകൊണ്ടാ രണ്ട്
പറിക്കണ്ടായിരുന്നു.
ആ
ആര് കണ്ട് അപ്പുറത്ത് അഞ്ചു വന്ന് അഞ്ചുവിന് കൊടുത്താന്ന് തോന്നുന്നു.
ആ, തിന്നോളൂ പോ.
കൊച്ചിൻ്റെ കയ്യിൽ കൊടുത്തു വിടുന്നുണ്ട്.
ആ വാ, ನಮ್ಮಂತ ಮನೆಗೆ ನಾನು ಗೇರ್ ಹಾಕೋದೇ ಇದಕ್ಕೆ.
അതിപ്പോൾ പറിക്കാതെ നീ എനിക്കിരുത്തോ.
എന്തുവാ
ಇಲ್ಲಿ ಬಂದಾಗೆಲ್ಲ ತಿನ್ನಕ್ಕೆ ಸಿಗುತ್ತೆ ನನಗೆ.
എവിടുന്ന്?
ಏನು ಸಖತ್ತಾಗೈತಲ್ಲ. ಚುಚ್ಚಾಬ್ಟ್ರು.
വണ്ടി വരുന്നെന്ന് ഒക്കുമോ?
ಅಯ್ಯಪ್ಪ, ಸಖತ್ತಾಗಿ.
ലൈൻ നോക്കിക്കോണേ. മിറ്റമെല്ലാം വൃത്തിയായി.
ഞാൻ വൃത്തിയാക്കി തരാം ഇരുന്ന്. ഇങ്ങോട്ട് വാ അമ്മ, തല മണ്ടയ്ക്ക് വല്ലതും പെയ്യൂ. ഇങ്ങോട്ട് വാ, പിന്നെ എടുക്കാം വാമേ.
ആ വണ്ടി വന്ന് കയറി അരഞ്ഞാ പിന്നൊക്കൂ.
ಅಯ್ಯೋ ಅಯ್ಯೋ ಅಯ್ಯೋ, ಬಟ್ಟೆ ಹಾಕೋಣ.
കൊണ്ടുവാടി. കൊണ്ട് പച്ച
പച്ച അത് തിന്നാൻ നല്ല പുളിപുളിയായിട്ടിരിക്കും.
ആന്ന്, അതിനും മധുരം.
ആഹാ, ಎಲ್ಲ ವರ್ಷ ನಾನು ಇಲ್ಲಿ ತಿಂತಾಯಿದ್ದೆ, ಎಲ್ಲ ವರ್ಷ ನಾನು. ಬಿಸಿಲು ಕಣ್ಣೇ ಬಿಡೋಕೈತ.
ಹಾಂ, ಸರಿ ಸರಿ, ಆಮೇಲೆ ಇರಿ ಮಾಡ್ತೀನಿ. ಫ್ರೆಂಡ್ಸ್ ನೋಡಿ, ಇದೊಂಥರ ಮೀನು ಅಂತ ಬಂದಿದೆ. ಏನು ಮೀನು ಅಂದರೆ ಪಿರಾನ ಮತ್ತು ನಟ್ಟರ್ ಅಂತ ಹೇಳ್ತಾರೆ. ಏನೋ ತುಂಬ ವ್ಯಾಲ್ಯೂ ಇರೋದು ಮೀನು ಅಂತ ಇದು. ಜಾಸ್ತಿ ಇದು ಸಿಗಲ್ಲ. ಇದರಲ್ಲಿ ಫಿಶ್ ಕರಿ ಮಾಡಿದ್ರೆ ತುಂಬ ಸೂಪರಾಗಿರುತ್ತೆ. ಸರಿ, ಒಂದು ವಿಡಿಯೋನ ಅಂತ ಹಿಡಿದೆ ನಾನು. ಪಿರಾನ ಇಲ್ಲಾಂದರೆ ಪಿಟ್ಟರ್ ಅಂತ ಏನೋ ಹೇಳ್ತಾರಂತೆ ಮೀನು ಹೆಸರು. ನಾನು ನಿಜವಾಗ್ಲೂ ಫಸ್ಟ್ ಟೈಮ್ ನೋಡಿದ್ದು, ಫಸ್ಟ್ ಟೈಮ್ ಕೇಳ್ತಾ ಇರೋದು. ಟೇಸ್ಟ್ ಹೇಗಿರುತ್ತೆ ಮಾಡಿದ್ಮೇಲೆ ಅಂತ ನನಗೂ ಗೊತ್ತಿಲ್ಲ. ಖಂಡಿತ ಇದು ಮಾಡಿದಾಗ ನಾನು ತೋರಿಸ್ತೇನೆ ಯಾವ ರೀತಿ ಮಾಡೋದು ಏನು ಅಂತ. ಕ್ಲೀನಿಂಗು ಈಸಿ ಅಂತ ಅನ್ಕೋತೀನಿ. ಕೈ ಏಟ್ ಮಾಡ್ಕೊಂಡಿದ್ದೀನಿ, ಅದಕ್ಕೋಸ್ಕರ ನಾನು ಮಾಡಿಲ್ಲ, ಇವತ್ತು ಅವ್ರು ಮಾಡ್ತಾಯಿದ್ದಾರೆ. ಇದು ಪಿರಾನ ಮತ್ತು ನೆಟ್ಟರ್ ಅಂತ ಹೇಳ್ತಾರಲ್ಲ, ಆಮೇಲೆ ಮೇಲ್ಗಡೆ ಈ ಥರ ಕ್ಲೀನ್ ಮಾಡ್ಕೊಳೋದು. ಇದೇನು ಜಾಸ್ತಿ ಏನು ಇದಿಲ್ಲ, ಬೇರೆ ಮೀನು ಥರ ಸಿಪ್ಪೆ ಹಿಡಿಬೇಕು ಏನೂ ಇಲ್ಲ ನೋಡಿ. ಈ ಥರ ಚಾಕಲಿ ಕೆರೆದು ನೀಟಾಗಿ ಇದನ್ನು ಅದ್ರದ್ದು ಇದೆಲ್ಲ ತಗೊಂಡು ಫಸ್ಟು ಬಾಲಗಳೆಲ್ಲ ಕಟ್ ಮಾಡ್ಕೊಳೋದು. ಕತ್ರಿ ಇದ್ದರೆ ಈಸಿನೇ ನಿಮಗೆ, ಕತ್ರಿಲಿ ನೀಟಾಗಿ ಕಟ್ ಮಾಡ್ಕೊಬೋದು. ನೀವು ಚಾಕು ಕಟ್ ಮಾಡೋಕ್ಕಾಗಲ್ಲ ಅನ್ನೋರು ಈ ಥರ ಕತ್ರಿ ತಂದಿಟ್ಕೊಳ್ಳಿ, ತುಂಬ ಯೂಸ್ ಆಗುತ್ತೆ ಮೀನು ಕಟ್ ಮಾಡ್ಕೊಳೋಕ್ಕೆ. ನೋಡಿ, ಈ ಥರ ಕಟ್ ಮಾಡ್ಕೊಳೋದು. ಬಾಲ ಕಾಣಿಸ್ತಾ ಇದೆಯಲ್ವ, ಈ ರೀತಿ ಕಟ್ ಮಾಡ್ಕೊಳೋದು. ಕತ್ರಿ ಇದ್ದರೆ ಈಸಿನೇ, ಇಲ್ಲ ಅಂದರೆ ತುಂಬ ಕಷ್ಟನೇ. ಕತ್ರಿ ಇದ್ದರೆ ಎಂಥವ್ರು ಬೇಕಾದ್ರೂ ಕ್ಲೀನ್ ಮಾಡ್ಬೋದು. ಕೈಯಲ್ಲೆಲ್ಲ ಹೆಂಗೆ ಕೀಳಕ್ಕೆ ಹೋಗ್ಬೇಡಿ, ಚಾಕುಲೇ ಕಟ್ ಮಾಡ್ಕೊಳ್ಳಿ. ಸ್ಟ್ರಾಂಗ್ ಆಗಿದ್ದಾರೆ, ಕೈಯಲ್ಲಿ ಕಟ್ ಮಾಡ್ತಾರೆ. ರೂಢಿ ಇರೋರಿಗೆ ಅದು ಕ್ಲೀನಾಗಿ ಮಾಡ್ಕೋತಾರೆ, ಅಂದರೆ ಕ್ಲೀನಾಗಿ ನೀಟಾಗಿ ತೆಗಿಬೋದು. ನನಗೂ ಬರುತ್ತೆ ತೆಗೆಯೋದು ಈ ಥರ. ಹಂಗಂದ್ಬಿಟ್ಟು ನೀವು ಹಾಗೆ ಮಾಡೋಕೆ ಹೋಗ್ಬೇಡಿ ಅಂತ ಹೇಳಲ್ಲ, ನೀವು ಕೈಯಲ್ಲಿ ಕಟ್ ಮಾಡ್ಕೊಳೋದು ಬೇಡ. ಮಾಮೂಲಿ ಕತ್ರಿಲಿ ಕಟ್ ಮಾಡ್ಕೊಳ್ಳಿ. ಕಟ್ಟಿದ್ರಲ್ಲ ಈ ಥರ ಹೊಟ್ಟೆಗೆ ನೋಡಿ, ಈ ಥರ ಕತ್ರಿ ಹಾಕ್ಬಿಟ್ಟು ನೀಟಾಗಿ ತುದಿ ಗಂಟ ಸ್ವಲ್ಪ ಕಟ್ ಮಾಡ್ಕೊ. ಆವಾಗ ಗಲೀಜು ಪಲೀಜು ಏನೇ ಇದ್ದರೂ ಆಚೆ ನೀಟಾಗಿ ಈ ಥರ ತೆಗಿಬೋದು, ಫುಲ್ಲು ನೀಟಾಗಿ. ನಿಜ ಮೀನು ಕ್ಲೀನ್ ಮಾಡೋದು ತುಂಬಾ ಕಷ್ಟನಪ್ಪ. ಆ ಕ್ಲೀನ್ ಮಾಡುವಾಗ ಕೆಲವ್ರಿಗೆ ಹಿಂಸೆ ಆಗೋಯ್ತು ಅಂದರೆ ಮತ್ತು ಅವ್ರು ತಿನ್ನೋದೇ ಇಷ್ಟಪಡೋಲ್ಲ. ಈ ರೀತಿ ಕಟ್ ಮಾಡ್ಕೊಳೋದು ಅಷ್ಟೆ. ನೋಡಿ, ಕ್ಲೀನ್ ಮಾಡಿ ತೋರಿಸ್ತಾ ಇದ್ದಾರೆ ಅಷ್ಟೆ, ನೀಟಾಯಿತು. ನೋಡಿದ್ರಲ್ಲ.